ಮೀನುಗಾರರಿಗೆ ಸಮುದ್ರ ಬಿಟ್ಟರೆ ಬೇರೆ ಬದುಕೇ ಇಲ್ಲ. ನೂರಾರು ವರ್ಷಗಳಿಂದ ಸಮುದ್ರ ಕಿನಾರೆಯನ್ನೇ ನಂಬಿಕೊಂಡು ಬದುಕು ಕಟ್ಟಿಕೊಂಡ ಮೀನುಗಾರರನ್ನ ಬಂದರು ಯೋಜನೆಗಾಗಿ ಒಕ್ಕಲೆಬ್ಬಿಸಿದರೆ ಅವರು ಎಲ್ಲಿಗೆ ಹೋಗಬೇಕು ಎಂದು ವಕೀಲ ಬಿ.ಟಿ. ವೆಂಕಟೇಶ್ ಪ್ರಶ್ನಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಇಲ್ಲಿನವರು ಮೀನುಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿ ಆದಾಯ ಪಡೆಯುತ್ತಿಲ್ಲ. ದಿನದ ಖರ್ಚಿಗೆ ಆಗುವಷ್ಟು ದುಡಿಯುವುದು ಒಮ್ಮೊಮ್ಮೆ ಕಷ್ಟಕರವಾಗುತ್ತದೆ. ಬಡವರ ಪರ ಇದ್ದೇವೆ ಎನ್ನುವ ಸರ್ಕಾರ ಟೊಂಕ ಜನರಿಗೆ ಏನು ಹೇಳುತ್ತದೆ? ಜನರಿಗೆ ಗ್ಯಾರಂಟಿ ಕೊಟ್ಟಿರುವ ಸರ್ಕಾರ ಇವರ ಬದುಕಿಗೆ ಏನು ಗ್ಯಾರಂಟಿ ನೀಡಿದೆ ಎಂದು ಪ್ರಶ್ನಿಸಿದರು. ಟೊಂಕಾದಲ್ಲಿ ಸರ್ವೆ ನಂಬರ್ 303ರಲ್ಲಿ ಸ್ಥಳೀಯರಿಗೆ ಪಟ್ಟ ನೀಡಿದೆ. ಈ ಬಗ್ಗೆ ದಾಖಲೆ ಕೂಡ ಇದೆ. ಬಂದರು ವಿರೋಧಿ ಹೋರಾಟ ಆರಂಭವಾದ ಬಳಿಕ ಸರ್ಕಾರ ಲೋಕಾಯುಕ್ತಕ್ಕೆ ನೀಡದ ಸ್ಪಷ್ಟನೆಯಲ್ಲಿ ಈ ಸರ್ವೆ ನಂಬರ್ ನದಿ ಎಂದು ಹೇಳಿದೆ. ಆದರೆ ಸಮುದ್ರದ ಸಮೀಪ 303 ಸರ್ವೆ ನಂಬರ್ ಇದೆ. ನದಿ ಬಳಿ ಇದ್ದ ಜಾಗ ಹೀಗೆ ಸಮುದ್ರದ ಸಮೀಪ ಬಂತು. ಈ ಬಗ್ಗೆ ಕಂದಾಯ ಅಧಿಕಾರಿಗಳು ಸ್ಪಷ್ಟನೆ ನೀಡಬೇಕು ಎಂದು ಆಗ್ರಹಿಸಿದರು. ಟೊಂಕಾದಲ್ಲಿ ಬಂದರು ನಿರ್ಮಾಣ ಮಾಡುವುದನ್ನು ವಿರೋಧಿಸಿ ಹೋರಾಟ ಮಾಡಿದವರನ್ನು ಜೈಲಿಗೆ ಕಳುಹಿಸಿದ್ದಾರೆ. ಡಿಸಿ, ಎಸ್ಪಿ ಜನರ ರಕ್ಷಣೆ ಮಾಡಬೇಕು. ದುರದೃಷ್ಟ ಎಂದರೆ ಕಂಪನಿಗೆ ಕೆಲಸ ಮಾಡುತ್ತಿದ್ದಾರೆ. ಬಂದರು ವಿಚಾರದಲ್ಲಿ ಜನ ವಿರೋಧಿ ನಿರ್ಧಾರ ಮಾಡಿದ್ದಾರೆ ಎಂದರು.
ಮೀನುಗಾರರು ಶ್ರೀಮಂತರಲ್ಲ ಅನ್ನೋದು ಅದಕ್ಕೆ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅವ್ರನ್ನ ಫೀಸ್ ಕೊಡೋಕ್ಕಾಗ್ತಿಲ್ಲ ನಮಗೆ. They can't even pay decent fee. ಕಷ್ಟ, ಬದುಕೇ ಕಷ್ಟ. ಅವರು ಜೀವನ ಮಾಡ್ಕೊಳ್ಳುವಂಥದ್ದು ಒಂದು 3 ದಿವಸ ಏನಾದರೂ ಮೀನುಗಾರಿಕೆ ನಿಲ್ತು ಅಂತಂದರೆ ಊಟವಿಲ್ಲದಂಥ ಪರಿಸ್ಥಿತಿ, ಅಂತ ಒಂದು ಬದುಕು. ಇವತ್ತು ಅಂಥ ಬದುಕನ್ನು ನಾಶವಾಗುವಂಥ ಪ್ರಾಜೆಕ್ಟ್ ಬಂದಾಗ ಅಲ್ಲಿ ಅವರಿಗೆ ತಲತಲಾಂತರದಿಂದ ಬಂದಂಥ ಆಸ್ತಿ, ಜಮೀನು, ಭೂಮಿ ಅದನ್ನು ಯಾವುದೇ ಒಂದು ಪ್ರಕ್ರಿಯೆ ಇಲ್ಲದೆ ತೆಗೆದುಕೊಳ್ಳುವಂಥ ಇದು ಜನರಿಗಾಗಿ ಅಲ್ಲ ಅನ್ನೋದನ್ನ, very good, thank you very much, declare ಮಾಡಿ. ಹೆಂಗೆ ಅಲ್ಲ, ನಾವು ಈ ಸಿ ಕ್ವಶನ್ is ನಾವು ಕೊಡೋದು ಅನ್ನೋದು ಒಂದು ಕಲ್ಪನೆ ಇದೆಯಲ್ಲ, that it's demonstrates rights, lost right. ನನ್ನ ಜಮೀನು ಹೋಯ್ತು ಅಂದರೆ, ಜಮೀನು ವಾಪಸ್ ಬಂತು ಅಂತಂದರೆ ಅದು ನನ್ನ ಹಕ್ಕಾಗ್ತದೆ. ಅದು ನನ್ನ ಸಿಂಪಲ್ ರೈಟ್. ಅದನ್ನು ಭಯಂಕರ ಕಾನೂನಿನ ಕಲ್ಪನೆ ಅದು, ಸಿಂಪಲ್ ಹಕ್ಕ. ಅದನ್ನ ನಿಮಗೆ ಕೊಡಬೇಕೋ ಬೇಡ ನನ್ನ ತೀರ್ಮಾನ ಅಂತಂದರೆ, that's wrong. Survey number exists. If the land has come back, survey number exists. All that is required is marking of the survey number. ಈಗ ಮಾಡಿದ್ದಾರೆ ಅವರು, ಮಾರ್ಕ್ ಮಾಡಿ ಕೆಲವರು ಕೊಟ್ಟಿದ್ದಾರೆ. ಬಟ್ ಮಾರ್ಕ್ ಮಾಡಿ ಇಟ್ಟರು ಜಮೀನು ಸೇರಿಕೊಂಡು ಕಂಪನಿ ಕೊಟ್ಟಿದ್ದಾರೆ. ಹೆಂಗಾಯ್ತು ಅದೇ ನೀವು, that is challenge.
ಈಗ ಬಜೆಟ್ ಅಲ್ಲಿ
ಶಂಕರ್ ಎಂಕೆ, ಹುಸೇನ್ ಹಾಜರಿದ್ದರು. Canara Plus News, Karwar.